ಇನ್ನೊಬ್ಬರ ಮ್ಯಾಲಾಗ ನೀವು ಒಂದು ಮ್ಯಾಲಾಗ ಹೋಗ್ಯದನ್ನ ಹೇಳು ಕೈ ಎತ್ತಿ, ನಿನ್ನ ದಮ್ ಇದ್ರ. ನೀ ಬಂದ ನಿನ್ನ ದಮ್ ಇದ್ರ ಸಾಲ್ಯಾಗ ಪಾಠ ಮಾಡಬಾ ಅಂದ್ರ ಅದು ಶೋಭೆ ತರೋ ಮಾತಲ್ಲ. ಖರೆ ಇನ್ನೊಬ್ಬರ ಮ್ಯಾಲಾಗ ದಿನಂಪ್ರತಿ ನನಗೆ ಕ್ಯಾರಿ ಬ್ಯಾಗ್ ತಗೊಂಡು ಹೋಗಂಗಾಗಂಗಿಲ್ಲ. ಯಾಕೆ ಹೇಳು?
ಯಾಕ್ರಿಪ್ಪ?
ಭಗವಂತ ಅಂತ ಹೆಚ್ಚಿನ ಹುದ್ದ ನನಗೆ ಕೊಟ್ಟಾನು.
ಏನತ್ರಿ?
ನಾ ಒಂದು ಮಾತು ಹೇಳಿದೆ ಅವ್ರಿಗೆ,
ಏನ್ರಿಪ್ಪ ಅದು?
ಇನ್ನೂ ಮುಂದೆ ಬಹಳ ತಿಂಡಿ ತಿಳಿದದ, ಹೊತ್ತು ಮುನಿಗೆ ಈಗ ಚಾಲು ಆಗ್ಯದ ಅನ್ನೋದು ಮಾತಾಡ್ಪಟ್ಟಿಗೆ ನಾವೊಂದು ಮಾತಂದೆ.
ಹೌದ್. ಹೌದ್. ಏನಂದ್ರಿಪ್ಪ?
ಜಗತ್ತಿನೊಳಗ ಸಿದ್ದು ಮಾಸ್ತರ್ ನೀ ರಿಕ್ಷಾ ಹೊಡ್ಕೋತ ಇಟ್ಟು ತಲೆ ಓಡಿಸ್ತಿ ಅಂದ್ರ ನಾನು ಸಾವಿರಾರು ಮಂದಿ ಮಕ್ಕಳಿಗೆ ಪಾಠ ಮಾಡ್ತಾನ, ನಾ ಎತ್ತ ತಲೆ ಓಡಿಸಬಾರ್ದು ಅಂತೇಳಿ ಮಾತಾಡಿದೆ.
ಹೌದ್ ಹೌದ್.
ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮಲ್ಲಿ ಸ್ವಲ್ಪ ಅಹಂಕಾರ ಬಂದೈತಿ ಒಂದ್ ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ? ಹೌದ್. ಏನ್ರಿಪ್ಪ ಅದು?
ಹೇಳಿದ್ರು ಅವರು, ನನ್ನಂಗ ನೀ ಹಾಡು,
ಹೌದ್.
ಇನ್ನೊಬ್ಬರ ಮ್ಯಾಲಾಗ ನೀವು ಒಂದು ಮ್ಯಾಲಾಗ ಹೋಗ್ಯದನ್ನ ಹೇಳು ಕೈ ಎತ್ತಿ, ನಿನ್ನ ದಮ್ ಇದ್ರ.
ಹಾ.
ಸಿದ್ದು ಮಾಸ್ತರ ನಿಂದು ಪಟ್ಟಿ ಅಂಗಡಿ ಅದ, ನಿನ್ನ ಹತ್ತಕ್ಕೆ ಎಲ್ಲಾ ಬಂಡಲ್ ಸಿಗಂಗಿಲ್ಲ ನಿನ್ನ ಹತ್ತಕ್ಕ.
ಹೌದು ಹೌದು.
ಹಾಲು ಸಿರುಗುರು ಹನುಮಂತ ಮಾಸ್ತರ್ದು ಕಿರಾಣಿ ಅಂಗಡಿ ಅದ.
ರಾಜಸ್ಥಾನದು ಅದು ಮತ್ತ.
ನೀ ಏನು ಕೇಳ್ತಿ ಕೇಳು, ಎಲ್ಲ ಹಾಲು ಸಿರುಗುರು ಹನುಮಂತ ಮಾಸ್ತರ್ನ ಬಲ್ಲೆ ಆಯ್ತು.
ಹೌದ್.
ನಿನ್ನ ಹತ್ತಕ್ಕೇನ ಬರೇ ತಂಬಕ ಸುಣ್ ಚೀಟಿ ಎಲ್ಲಿ ಅಡಿಕೆ ಅಟ್ಟೆ ನಿಂದು.
ಹಿಮಾಲಯ ಸಿಗ್ತಾವ.
ಯಾಕಂದ್ರ ಇದು ಹೆಂಗಲ್ಲ ಅಂದ್ರೆ ಹೇಳೋಣ, ತನ್ನ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡ್ಯಾಡಿ ಬೀಸ್ತಿರುತ್ತ.
ಹೌದ್. ಹೆಂಗ್ರಿ ಸರ್? ಅವ್ರ ಹತ್ತಾರು ನೀವ್ಯಾಕ್ ಮಂದಿ ಮ್ಯಾಗ ಹೋಗಂಗಿಲ್ಲ?
ನನ್ನ ಭಂಡಾರ ತಿಂಗಳ 10-15 ಭಂಡಾರದಾಗ ನಾನೇ 7-8 ಭಂಡಾರ ಬಿಡ್ತೀನಿ.
ಹೊಳ್ಳಿ ಕಳಿಸ್ತೀವು.
ನಾವೇ ಎಲ್ಲ ಬಂದದ ಭಂಡಾರ ಹಿಡಿಯಂಗಿಲ್ಲ.
ಹೌದ್.
ನನಗೊಂದು 20 ಮ್ಯಾಲದವ್ರ ನಮ್ಮ ಮ್ಯಾಲಿಗೆ ಮಾತಾಡಕ ಬರತ್ತೆ ಫೋನ್ ಹಚ್ಚಿರ್ಬೇಕು.
ಹೌದ್.
ಸುಮ್ಮನೆ ಹಸ್ತಾರನ ಕಂಟಿನ್ಯೂ ಬರತ್ತ.
ಹೌದು ಹೌದು.
ಭಗವಂತ ನನಗ 21ನೇ ವಯಸ್ಸಾಗ ನೌಕರಿ ಕೊಟ್ಟನ, 19ನೇ ವರ್ಷ ನಂದು ನೌಕರಿ ಚಾಲು. ಈಗ 70,000 ಪಗಾರದ ಅಂತರೊಂದಿಗೆ ಇಂಥ ಸಿದ್ಧರ ಸೇವೆ ಮಾಡಕ ಭಗವಂತ ನನಗ ಅನುಕೂಲ ಮಾಡ್ಯಾನ.
ಹೌದ್. ಹೌದು ಹೌದು.
ನಂದು ಮೇಳನ ಜಗತ್ತಿನಾಗ ನಾಡು ತುಂಬಾ 8 ಜಿಲ್ಲಾಕ್ಕೆಲ್ಲ ಮೆರ್ಸೀನಿ.
ಹೌದು ಹೌದು ಹೌದು.
ಮತ್ತು ನೀವು ಇನ್ನೊಬ್ಬರ ಮ್ಯಾಲಿಗೆ ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಹೋಗ್ತೀರಿ ಅಂತಂದು ಹೇಳಿದ್ರು ಅವರು.
ಏನ್ರಿಪ್ಪ?
ಏ ನಮ್ಮಂಗ ಹೋಗ್ರತ್ತ ಅಂದ್ರ ನಿಮಗ ಗತಿ ಇಲ್ಲ ಅಂದಂಗ ಆಗ್ತೈತಿ ಇದು.
ಹಾ, ಹೋಗ್ರಿ ಅವ್ರಗತ್ಲೆ ಆಗಲಿ ಮತ್ತ ಹುಡುಗರ್ನಟ್ ಬೆನ್ನ ಹಚ್ಕೊಂಡ್ ಹೋಗ್ರಿ.
ಇಲ್ಲ ನೀವ್ ಹೇಳಿದ್ರ ಬ್ಯಾರೆ ಮ್ಯಾಲಿಗೆ ಹೋಗ್ರಿ ಅಂದ್ರೆ ನಿಮ್ ಮ್ಯಾಲಿಗೆ ಭಂಡಾರ ಬರಲ್ಲ ಅಂತ ಬೇರೆ ಮ್ಯಾಲಿಗೆ ಹೋಗ್ತೀರಿ.
ಹೌದ್.
ನಿಮ್ ಮ್ಯಾಲಿಗೆ ದಿನ ಭಂಡಾರ ಬಂದು ಅಂದ್ರ ನೀವ್ಯಾಕೆ ಬೇರೆ ಮ್ಯಾಲಿಗೆ ಹೋಗ್ತೀರಿ?
ಹೌದು ಹೌದು ಹೌದು.
ದಿನಂಪ್ರತಿ ನಿಮ್ಮ ಮ್ಯಾಲ ನಾನಾಗ ತಿರ್ಗಾಡಕೈತಂದ್ರ ಆ ಹೆಣ್ಮಕ್ಳ ಮ್ಯಾಲಿಗೆ ಹೋಗುದು ಅನ್ಕೊಳೆ ಮೇದ.
ಹೌದ್, ಬರೋಬರಿ ಅದರಿ.
ಹೌದೇನಿಲ್ಲ?
ಹೌದ್.
ಒಂದ್ 4 ಪುಸ್ತಕ ಕ್ಯಾರಿ ಬ್ಯಾಗ್ ಹಾಕೊಂಡು ಬಸ್ ಬಸ್ ಅಡ್ಡಾಡ್ಕೋತು ಹೋಗುವಂತ ಕೊಳೆ ಮೇಲೆ ಸಿದ್ದು ಮಾಸ್ತರ್ ಅವರ.
ಹೌದ್. ಹಾ,
ಇನ್ನೂ ಆದ್ರೂ ನೀನು ಒಂದು ಮಾತು ಹೇಳ್ತೀನಿ ನಾನು, ಇನ್ನಷ್ಟು ಪ್ರಯತ್ನ ಮಾಡಿ ನಿಮ್ಮ ಮೇಳನ ಬೆಳ್ಸಕ್ ಪ್ರಯತ್ನ ಮಾಡ್ರಿ.
ಏನ್ರಿಪ್ಪ ಅದು? ಜಗದೊಳಗ.
ಯಾಕಂದ್ರ ನಿಮ್ಮ ತಾಕತ್ತಿದ್ರ ಹೋಗ್ರಿ, ನಿಮ್ಮ ದಮ್ ಇದ್ರ ಹೋಗ್ರಿ. ನಾ ಹಂಗ ಮಾತಾಡ್ನಿ ಅಂದ್ರ ನನಗ ನಿನಗ ಏನು ವ್ಯತ್ಯಾಸ ಉಳಿಯಂಗಿಲ್ಲ.
ಹೌದು ಹೌದು ಹೌದು.
ನೀ ಬಂದ ನಿನ್ನ ದಮ್ ಇದ್ರ ಸಾಲ್ಯಾಗ ಪಾಠ ಮಾಡಬಾ ಅಂದ್ರ ಅದು ಶೋಭೆ ತರೋ ಮಾತಲ್ಲ.
ಹಾ.
ಅದು ಶೋಭೆ ತರಂಗಿಲ್ಲ.
ಹೌದ್.
ಅದ್ ಹೆಂಗಾಗ್ತೈತಿ ಹೇಳು?
ಹೆಂಗ್ರಿ?
ಒಬ್ಬ ಸಿದ್ದು ಮಾಸ್ತರ್ ಅಂತ ಬರೇ ಹೆಂಡತಿ ಮುಂದೆ ಕೆಲಸ ಮಾಡಬಂದ್ರ, ಹೇ ನಾ ಯುದ್ಧಕ್ಕೆ ಹೋಗೋಣ ನಾವು.
ಯುದ್ಧಕ್ಕೆ ಹೋಗೋದನು, ಯುದ್ಧಕ್ಕೆ ಹೋಗೋದನು.
ಹಾ, ಬರೇ ಹ್ಯಾಂಗ ಅನ್ನಕತ್ತ ಬರ್ರಿ ಒಂದ್ ಜರ ನೀರ್ ತರಕ್ರ, ಹೇ ನಾ ಯುದ್ಧಕ್ಕೆ ಹೋಗೋಣ ನಾವು.
ಹೌದ್.
ಏನು ಒಂದಿಟ್ಟು ಮೇವ್ ತರ ಬರ್ರಿ, ಹೇ ನಾ ಯುದ್ಧಕ್ಕೆ ಹೋಗೋಣ ನಾವು ಅಂತ ಬರೀ ಹೆಂಡತಿ ತಲೆ ಕೆಟ್ಟತ್ತದ ಒಟ್ಟ.
ಏಂತ ಕೇಳಿ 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 ಹೋಗರೆ ಹೋಗೋ ಯುದ್ಧಕ್ಕ.
ಸಿದ್ದು ಮಾಸ್ತರ್ ಹೆಂಡತಿ ಹೆಣ್ಮಗಳು ಅಂದ್ರಕ್ಕಿ, ಬರೇ ಯುದ್ಧಕ್ಕೆ ಹೋಗ್ತಾನೆ ಯುದ್ಧಕ್ಕೆ ಹೋಗ್ತಾನೆ ಅಂತೇಳಿ ಬಹಳ ಮಾತಾಡ್ತದ.
ಏನ್ರಿಪ್ಪ ಅದು? ಹೌದು.
ಒಮ್ಮೆ ಯುದ್ಧಕ್ಕಾರೆ ಹೋಗತ್ತೇಳಿ ಹೆಣ್ಮಗಳು ಹೋಗಿಬಿಡಂದ್ರು.
ಹೌದ್.
ಯುದ್ಧಕ್ಕೆ ಹೋದ.
ಹೋಗಿ
ಹೋಗಿ ಯುದ್ಧಕ್ಕೆ ಹೋಗಿ ಥೋಡೆ ದಿವಸ ಆದ್ಮೇಲೆ ಬಂದ.
ಏನತ್ರಿಪ್ಪ?
ಯುದ್ಧ ಮಾಡಿ ಬಂದೆ ಅಂದತ್ತ ಹೆಂಡತಿಗೆ.
ಏನಂತ ಹೇಳ್ತಾನ್ರಿ?
ಯುದ್ಧ ಮಾಡಿ ಬಂದೆ ಅಂದ್ರು.
ಹೌದ್.
ಹೆಂಗ ಯುದ್ಧ ಮಾಡಿ ಅಂತ ಎದುರಾಳಿ ಏನು ಬಂದ,
ಎದುರಾಳಿದ ಏನೇನ್ ಮಾಡಿದಿ?
ಕಾಲ ಕಚ್ಚ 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 ಕರ್ದ್ನಿ ಅಂದತ್.
ಕಡದ್ ಹೋಗಿದ್ನಿ ಕಾಲ್ ಕಚ್ಚ ಕಚ್ಚ.
ಮತ್ತಾಂದತ್ತ ಕೈಯು ಕಚ್ಚ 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 ಕರ್ದ್ನಿ ಅಂದತ್.
ಹೌದು ಹೌದು.
ಮತ್ತಾಂದ್ರ ಕೈದ ಬೆರಳು ಕಚ್ಚ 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 ಕರ್ದ್ನಿ ಅಂದತ್.
ಹೌದು.
ಮತ್ತ ಕಾಲ ಕಡದ್ರಿ, ಕೈ ಕಡದ್ರಿ, ಬೆರಳು ಕಡದ್ರಿ, ಮತ್ತ ರುಂಡ ಹೆಂಗ ಕಡದ್ರಿ ಕೇಳತ್ತ ಖ್ಯಾಂತಿ.
ಹೌದ್. ಹೌದು ಹೌದು ಹೌದು.
ನಮ್ ಸಿದ್ದು ಮಾಸ್ತರ್ ಅಂತ ಏನ್ ಹೇಳ್ಬೇಕ?
ಏನಂತಾರಿಪ್ಪ ಅವರು?
ಆ ರುಂಡ ಮೊದಲ ಯಾವ ಕರು ಹೋಗಿದ್ದ ಹೇಳ್ತ.
ಇಟ್ಟು ಬೇಕಾದ್ರೆ ನಗಾಕೋಬೇಡ್ಲಿ.
ಇಲ್ಲ, ಮೊದಲ ರುಂಡ ಕಡ್ದವ್ ಇವ್ರು ಕಡ್ಕೋತ್ಕೊಂಡ್ ಹಿಂಗ ಮಾಡ್ರ ಇದು ಕೆಲಸ ಆಗೋದಿಲ್ರಿ ಸಿದ್ದು ಮಾಸ್ತರ್ ಅವ್ರ.
ಹೌದು ಹೌದು.
ಯಾಕಂತಂದ್ರ ನೀವು ಸ್ವಲ್ಪ ಸೂರಾಗಿ ನಿಮಗೇ ಕಿರಾಣಿ ಅಂಗಡಿ ತಯಾರು ಮಾಡ್ಕೋರಿ.
ಹೌದು
ಹೌದು, ಸಿದ್ದು ಮಾಸ್ತರ್ ಬಹಳ ಶಾನೆ ಅದಾನ, ಜಗತ್ನಾಗ ತನ್ನ ಮೇಳ ತಗೊಂಡು ತಿರುಗಾಡ್ತಾನ ಅಂತೇಳಿ ನಾನ್ ಹೇಳ್ತೀನಿ.
ಹೌದು. ಹೌದು.
ಯಾಕಂದ್ರ ಈಗ ಇಲ್ಲಿ ನಾ ಹಾಡ ತನಕರೆ 4 ಊರವ್ರ ಫೋನ್ ನನಗ ಬಂದವು.
ಹೌದು.
ದಿನಂಪ್ರತಿ ನಾಡಾಗ ಸಾಹಿತ್ಯ ಕೇಳಿದವ್ರಿಗೆ ಸಾಹಿತ್ಯ ಕೊಟ್ಟೀನಿ.
ಹೌದು.
ನೀವು ಯಾರು ಬೇಕಾದ್ರೆ ಸರ್ವತ್ನಾಗ ಫೋನ್ ಹಚ್ಚ್ರಿ, ಭಗವಂತ ನನಗೆ ಎಷ್ಟು ಬುದ್ಧಿ ಕೊಟ್ಟ ನಿಮಗೆ ಉತ್ತರ ಹೇಳ್ತೇನೆ ಅಂತ ಹೇಳೀನಿ.
ಹೌದು ಹೌದು ಹೌದು.
ಕರೆ ಇನ್ನೊಬ್ಬರ ಮ್ಯಾಲಿಗೆ ದಿನಂಪ್ರತಿ ನನಗೆ ಕ್ಯಾರಿ ಬ್ಯಾಗ್ ತಗೊಂಡು ಹೋಗಂಗಾಗಂಗಿಲ್ಲ. ಯಾಕೆ ಹೇಳು?
ಯಾಕ್ರಿಪ್ಪ?
ಭಗವಂತ ಅಂತ ಹೆಚ್ಚಿನ ಹುದ್ದ ನನಗೆ ಕೊಟ್ಟಾನು.
ಹೌದು, ಇದೇನು ಸೊಕ್ಕಲೆ ಗರುಲೆ ಹೇಳು ಮೇಳ.
ಹಾ, ಇದೇ ನೀವು ಇನ್ನೊಂದು ಮ್ಯಾಲಾಗಲ್ಲ, ನಿಮ್ಮ 10 ಪಟ್ಟು ಮ್ಯಾಲಿಗೆ ಮಾತಾಡಕ್ ಹೋದ್ರ ಬರ್ತಾವು.
ಹೌದು.
ಕರೆ ನಮಗ ಭಗವಂತ ಬ್ಯಾರೆ ಸಾಲಿ ಹಿಡಿಸ್ಯಾನ ಅಂದ ಕಾಲಕ್ಕ ಮತ್ ಹಾ ಅದಕ್ಕ.
ಹೌದು, ಎರಡು ಜಾಗ ಬೇಕಾಗ್ಯದ.